ನಮಸ್ಕಾರ ಸರ್ವರಿಗೂ ಶರಣ ಶರಣಾರ್ಥಿಗಳು. ಬರ್ರಿ, ರೊಟ್ಟಿ ಮುಟ್ಗಿನ ಮೂರನೇ ಭಾಗ ಇದು. ಹೆಂಗೆ ಮಾಡೋದಂತ ನಾ ಮೊದಲು ಹೇಳ್ತೀನಿ ಅಂತ ಹೇಳಿದ್ದೆ. ಇದು ನಮ್ಮ ಅವ್ವ ಮಾಡುವ ರೊಟ್ಟಿ ಮುಟ್ಗಿ ಶೈಲಿ ನೋಡ್ರಿ. ಇದು ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಮೊದಲು ದಪ್ಪ ಒಂದು ರೊಟ್ಟಿ ಮಾಡಿ ಅದನ್ನು ನೀರು ಹಚ್ಚಿ ಚಂದಂಗೆ ಬೇಯಿಸಿದ ಮೇಲೆ ಆ ರೊಟ್ಟಿಗೆ ಮ್ಯಾಲೆ ನೀರು ಹಚ್ಬೇಕು ನೋಡ್ರಿ. ಜೀರಿಗೆ ಜಜ್ಜಿ, ಬೆಳ್ಳುಳ್ಳಿ ಜಜ್ಜಿ ಅದನ್ನು ಹಾಕಿ, ಮಸಾಲೆ ಖಾರ ಹಾಕಿ, ಮ್ಯಾಲೆ ಎಣ್ಣೆ ಹಾಕಿ, ಆ ನಂತರ ನೀವು ಕೊತ್ತಂಬರಿ ಹಾಕೋರಿ. ರುಚಿಗೆ ತಕ್ಕಷ್ಟು ಉಪ್ಪು ಬೇಕಂದ್ರೆ ಹಾಕೋಬೋದು, ಅದು ಹಿಟ್ಟಿನ್ಯಾಗೂ ಇರ್ತೈತಿ. ಈ ರೀತಿ ಕೈಲಿಂದ ಸುಡು ಸುಡ್ದ ಇದ್ದಾಗ ಹಿಚಿಕೆ ಮುಟ್ಗಿ ಮಾಡಿದ್ರೆ ನಮ್ಮವ್ವ ಒಂದು ಮುಟ್ಗಿ ಅಂಥೇಳಿ ಅದ್ರಾಗ ನಾಲ್ಕು ಮಾಡಿ ಕೊಡ್ತಿದ್ಲು. ಹಂಚಿ ತಿನ್ನೋದನ್ನು ಕಲಿಸಿದ್ದು ನಮ್ಮವ್ವ. ಈ ಭಾರಿ ರುಚಿ ಇರ್ತೈತಿ ಮುಟ್ಗಿ. ಒಂದು ಸಲ ಮಾಡಿ ನೋಡಿರಿ ನೀವು. ಈ ರೀತಿ ಮಾಡಿ ನೋಡಿರಿ, ಬೇರೆ ರೀತಿ ಮಾಡಿರ್ತೀರಿ. ಭಾರಿ ರುಚಿ ಇರ್ತೈತಿ, ಮಸ್ತ್ ಇರ್ತೈತಿ. ಹುಡುಗರಿಗೆ ತಿನ್ನಕ್ಕೂ ಖುಷಿ ಇರ್ತೈತಿ, ಅಷ್ಟೇ ಇಷ್ಟಪಟ್ಟು ತಿಂತಾರೆ ಈ ಮುಟ್ಗಿ. ನೀವು ಒಂದು ಸಲ ಮಾಡಿ ನೋಡಿರಿ. ಈ ದೃಶ್ಯವನ್ನು ನೋಡಿ ಮೆಚ್ಚುಗೆ ವ್ಯಕ್ತಪಡಿಸಿರಿ, ಪ್ರತಿಕ್ರಿಯೆ ಮಾಡಿರಿ. ಧನ್ಯವಾದಗಳು.